ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ನಮ್ಮ ಮುಡುಕುತೊರೆ ಜಾತ್ರೆಯ ರಥೋತ್ಸವದ ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾವು ಟೆಂಪಲ್ಗೆ ಬಂದು ರೀಚ್ ಆದ್ವಿ. ಇಲ್ಲಿವತ್ತು ರಥೋತ್ಸವ, ಬಟ್ ಇಲ್ಲಿ ಇನ್ನೂ ಟೆಂಪಲ್ ಅಂಡರ್ ಕನ್ಸ್ಟ್ರಕ್ಷನಲ್ಲಿರೋದ್ರಿಂದ ರಥೋತ್ಸವ ಮಾಡ್ತಾ ಇಲ್ಲ. ಬಟ್ ಹಬ್ಬ ಅಂತೂ ತುಂಬ ಗ್ರ್ಯಾಂಡಾಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದ್ವಿ, ಇಲ್ಲಿ ಸಿಕ್ಕಾಬಟ್ಟೆ ರಶ್ ಇತ್ತು. ಸೊ ಅದರಿಂದ ನಾವು ಸ್ಟೆಪ್ಸ್ ಹತ್ರನೇ ಧೂಪ ಹಾಕ್ಬಿಟ್ಟು ವಾಪಸ್ ಬಂದ್ಬಿಟ್ವಿ. ಟೆಂಪಲ್ ಮೇಲೆ ಹೋಗೋಕ್ಕೆ ವಿಪರೀತ ರಶ್ ಇತ್ತು, ಅದರಿಂದ ಹೋಗೋಕ್ಕಾಗಲಿಲ್ಲ. ಮುಂದೆ ನೋಡಿ ಎಷ್ಟೊಂದು ಕ್ರೌಡ್ ಇದೆ ಅಂತ.
ಆತ್ಮೀಯ ಗ್ರಾಹಕರೇ, ನಮ್ಮಲ್ಲಿ ಓಪೋ, ವಿವೋ, ಸ್ಯಾಮ್ಸಂಗ್ ಇನ್ನಿತರೆ ಮೊಬೈಲ್ಗಳಿಗೆ ಟೆಂಪರ್ ಗ್ಲಾಸ್ ಹಾಕಿಕೊಡಲಾಗುತ್ತದೆ. ಒಂದು ಟೆಂಪರ್ ಗ್ಲಾಸ್ ಬೆಲೆ ನೂರು ರೂಪಾಯಿ.
ಆತ್ಮೀಯ ಗ್ರಾಹಕರೇ, ನಮ್ಮಲ್ಲಿ ಓಪೋ, ವಿವೋ, ಸ್ಯಾಮ್ಸಂಗ್ ಇನ್ನಿತರೆ ಮೊಬೈಲ್ಗಳಿಗೆ ಟೆಂಪರ್ ಗ್ಲಾಸ್ ಹಾಕಿಕೊಡಲಾಗುತ್ತದೆ. ಒಂದು ಟೆಂಪರ್ ಗ್ಲಾಸ್ ಬೆಲೆ ನೂರು ರೂಪಾಯಿ.
ಆತ್ಮೀಯ ಗ್ರಾಹಕರೇ, ನಮ್ಮಲ್ಲಿ.
ನಮಗೆ ಒಂದು ಎಮರ್ಜೆನ್ಸಿ ಕೆಲಸ ಇತ್ತು ಅಂತ ಜಾತ್ರೆನ ಪೂರ್ತಿಯಾಗಿ ನೋಡೋಕ್ಕಾಗಲಿಲ್ಲ. ಸೊ ನಾವು ಬೇಗನೆ ಮನೆಗೆ ಬಂದುಬಿಟ್ವಿ. ಮನೆಗೆ ಬಂದು ಇಲ್ಲಿ ಕೋಸಂಬರಿ ಮತ್ತು ಪಾನಕನ ಮಾಡಿ ನಾವು ಎವ್ರಿ ಇಯರ್ ಇದನ್ನು ಮಾಡ್ತೀವಿ. ಇದನ್ನು ಎಲ್ಲರಿಗೂ ಕೊಟ್ಟು ನೆಕ್ಸ್ಟು ನಮ್ಮ ಹಬ್ಬದ ಇನ್ನೊಂದು ಅಂತಂದರೆ ಆಚೆಯಿಂದ ನೀರು ತೊಗೊಂಡು ಬಂದು ಪೂಜೆ ಮಾಡಿ ಅಡುಗೆ ಮಾಡಬೇಕು. ಸೊ ಅದನ್ನು ತೊಗೊಂಡು ಬಂದು ಎಲ್ಲ ಮುಗಿಸ್ಕೊಂಡು ಮಾರ್ನಿಂಗ್ ನಾವು ಬೇಗ ಮನೆಗೆ ಬಂದಿದ್ದರಿಂದ ಪೂರ್ತಿಯಾಗಿ ಜಾತ್ರೆನ ನೋಡೋಕ್ಕಾಗಿರಲಿಲ್ಲ ಅಂತ ನೈಟ್ ಇನ್ನೊಂದು ಸಲ ಹೋಗಿದ್ವಿ. ಸೊ ನಿಮಗೆ ಇಲ್ಲಿ ಜಾತ್ರೆಯ ಕಂಪ್ಲೀಟ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೈಟ್ ಹೀಗಿತ್ತು ವ್ಯೂ.
Hello, okay sir, okay okay. Hello check, hello hello check, okay.
Karnataka ಸರ್ಕಾರ, ತಾಲೂಕು ಆಡಳಿತ, ಪುಣ್ಯಕ್ಷೇತ್ರ, ಧಾರ್ಮಿಕ ಮತ್ತು ದತ್ತಿ ಇಲಾಖೆ ಹಾಗೂ ಶ್ರೀ ಶೆಟ್ಟಳ್ಳಿ ಗ್ರಾಮ ಪಂಚಾಯತಿಯವರು ಏರ್ಪಡಿಸಿರುವಂತಹ ಮುಡುಕುತೊರೆ ಶ್ರೀ ರಂಗಾಂಬ ಸಮೇತ ಮಲ್ಲಿಕಾರ್ಜುನ ಸ್ವಾಮಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಎಲ್ಲ ಕಲಾವಿದರ ಪರವಾಗಿ ಹಾಗೂ
ಭಾವಗೀತೆ, ಭಕ್ತಿಗೀತೆ ಎಲ್ಲ ಗೀತೆಗಳನ್ನು ಮಾಡೋಣ. ಮೊದಲಿಗೆ ಒಂದು ವಿಘ್ನೇಶ್ವರನ ಶ್ಲೋಕದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ವಿಘ್ನೇಶ್ವರ ಶ್ಲೋಕ ಹಾಗೂ ಒಂದು ಶಾರದೆಯ ಭಕ್ತಿಗೀತೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ.
ತಂದೆ ತಾಯಿಯ ಪುಣ್ಯವೋ, ನಾನಿಂದು ಮಾಡಿದ ಪೂಜೆಯೋ, ಇಂದು ನಿನ್ನ ಕೃಪೆಯಿಂದ ನಾನು ಆನಂದ ಪಡೆದೆನಮ್ಮ. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿ.
ಒಂದು ಗೀತೆಯನ್ನ ಮಧುರ ಕಂಠದ ಗಾಯಕಿ.
ಸೊ ಹೀಗಿತ್ತು ನಮ್ಮೂರಿನ ಜಾತ್ರೆ. ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಯಾರೆಲ್ಲ ನೀವು ಜಾತ್ರೆನ ನೋಡೇ ಇಲ್ಲ, ಈ ವಿಡಿಯೋಲಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ಇದೇ ಥರ ವೀಡಿಯೋಗೋಸ್ಕರ ನನ್ನ ಚಾನಲ್ನ ಫಾಲೋ ಮಾಡಿ. ಎಲ್ರಿಗೂ thank you.
ಪಾದವ ಬಿಡೆನು ನನ್ನಾಣೆ.